ನಮಸ್ಕಾರ ಸ್ನೇಹಿತರೆ, AJ ಎಜುಕೇಶನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಮಹಿಳಾ ದಿನವೆಂದು ಯಾವ ದಿನವನ್ನು ಆಚರಿಸುತ್ತಾರೆ? ಆಪ್ಷನ್ಸ್: ಜೂನ್ 10, ಮೇ 5, ಮಾರ್ಚ್ 8, ಜೂನ್ 22. ಸರಿಯಾದ ಉತ್ತರ ಮಾರ್ಚ್ 8. ಪ್ರಪಂಚದಲ್ಲಿ ಅತಿ ದೊಡ್ಡ ಹೂವು ಯಾವುದು? ಆಪ್ಷನ್ಸ್: ಕಮಲ, ತಾವರೆ, ಲಿಲ್ಲಿ, ರಫ್ಲೇಸಿಯಾ. ಸರಿಯಾದ ಉತ್ತರ ರಫ್ಲೇಸಿಯಾ. ಕೆಳಗಿನವುಗಳಲ್ಲಿ ಎರಡು ಬಾರಿ ನೊಬೆಲ್ ಪ್ರಶಸ್ತಿ ಪಡೆದ ವ್ಯಕ್ತಿ ಯಾರು? Options: CV Raman, Frederick Buser, Rene Cassin, Maria Curie. ಸರಿಯಾದ ಉತ್ತರ ಮಾರಿಯಾ ಕ್ಯೂರಿ. ಭಾರತಕ್ಕೆ ಮೊದಲು ಆಸ್ಕರ್ ಪ್ರಶಸ್ತಿ ತಂದುಕೊಟ್ಟವರು ಯಾರು? Options: AR Rahman, Bhanu Athaiya, Aamir Khan, Gulzar. ಸರಿಯಾದ ಉತ್ತರ ಭಾನು ಅಥೇಯ. ಮೆದುಳು ಇಲ್ಲದ ಜೀವಿ ಯಾವುದು? ಆಪ್ಷನ್ಸ್: ಆಕ್ಟೋಪಸ್, ಜೆಲ್ಲಿಫಿಶ್, ಫಾಲ್ಕನ್, ಒಕಾಪಿ. ಸರಿಯಾದ ಉತ್ತರ ಜೆಲ್ಲಿ ಫಿಶ್.